ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome to Patils recipes and designs channel. ಇವತ್ತಿನ ವಿಡಿಯೋದಲ್ಲಿ ನಾನೊಂದು ಓಲ್ಡ್ ತೋರಣದ ಡಿಸೈನನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬ ಹಳೆಯದು, ಒಂದು 20-25 ವರ್ಷದ್ದು. ಸೊ ಇದನ್ನು ಜಸ್ಟ್ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾ ಇದ್ದೀನಿ. ಇದಕ್ಕೆ ತೋರಣದ ಪಟ್ಟಿ ಇಲ್ಲ, ಡೈರೆಕ್ಟಾಗಿಯೇ ಹಾಕಿದ್ದಾರೆ. ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು. ಜಸ್ಟ್ 2-3 ಲೈನ್ಸ್ ಹಾಕಿ ನೆಕ್ಸ್ಟ್ ಇದನ್ನು ಡಿಸೈನ್ ಸ್ಟಾರ್ಟ್ ಮಾಡಿದ್ದಾರೆ. ತೋರಣದ ಪಟ್ಟಿ ಸಪ್ರೇಟಾಗಿ ಹಾಕಿಲ್ಲ. ಸೊ ಇವತ್ತಿನ ದಿನಗಳಲ್ಲಿ ಇದರದ್ದು 2 ಕಲರ್ಸಲ್ಲಿ ಬರುತ್ತೆ ಡಿಸೈನ್, ಮತ್ತು ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟಾಗಿಯೂ ಕೂಡ ಇದೆ. ಹಾಗೆ ಇದರಲ್ಲೇ ಇನ್ನೂ ಒಂದು ಬೀಡ್ಸ್ ಯೂಸ್ ಮಾಡಿರೋದು ಕೂಡ ಇದೆ. ಆ ಒಂದು ಡಿಸೈನ್ದು ವೀಡಿಯೋನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಈ ಒಂದು ವೀಡಿಯೋನ ನೋಡಿದ ಮೇಲೆ ನಿಮಗೆ ಈ ಥರದ ಡಿಸೈನಲ್ಲಿ Bagilu Toran ಬೇಕು ಅಂತಂದರೆ ನನಗೆ ಕಮೆಂಟ್ ಮಾಡಿ, ನಾನು ಕೂಡ ಅದನ್ನು ಹಾಕಿ ವೀಡಿಯೋ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇದು ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ತುಂಬ ಹಳೇದಾಗಿರೋದ್ರಿಂದ ಜಸ್ಟ್ ಇದನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಡಿಫ್ರೆಂಟಾಗಿ ಕುಚ್ಚು ಈ ರೀತಿಯಾಗಿ ಕಟ್ಟಿದ್ದಾರೆ ನೋಡಿ. ಸೊ ಇದು ಕೂಡ ಸ್ವಲ್ಪ ಡಿಫ್ರೆಂಟಾಗಿ ಕಾಣಿಸ್ತಾ ಇದೆ. ಸೇಮ್ ಡಿಸೈನಲ್ಲಿ ನಾವು ಬೀಡ್ಸ್ ಯೂಸ್ ಮಾಡ್ಬೋದು, ಹಾಗೆ ಮಲ್ಟಿ ಕಲರಲ್ಲೂ ಕೂಡ ಈ ಒಂದು ಡಿಸೈನನ್ನು ಹಾಕ್ಬೋದು. ಸೊ ನಿಮ್ಗೆ ಯಾವ ಥರ ಇಷ್ಟ ಅಂತ ಅದನ್ನು ಕಮೆಂಟ್ ಮಾಡಿ. ಸೊ ಇದು ತುಂಬ ಈಸಿಯಾಗಿದೆ ಹಾಕೋದಕ್ಕೆ. ಸೊ ಇಲ್ಲಿ ನಾನು ಮನೆಗಳನ್ನು ಎಣಿಸ್ತಾ ಇದ್ದೀನಿ, ಎಷ್ಟಿದೆ ಇದು, ಎಷ್ಟು ಹಾಕ್ಕೊಳ್ಬೋದು ಅಂತ. ಸೊ ಇವತ್ತಿನ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ. ಸೊ ಇದೇ ಡಿಸೈನ್ದು ನಾನಿಲ್ಲಿ ತೋರಣವನ್ನು ಬಾಗಿಲಿಗೆ ಹಾಕಿ ಒಂದೆರಡು ಫೋಟೋಸನ್ನು ಇಲ್ಲಿ ಶೇರ್ ಮಾಡ್ತಾಯಿದ್ದೀನಿ, ಯಾವ ರೀತಿ ಕಾಣಿಸುತ್ತೆ ಅಂತ. ಅದಲ್ಲದೆ ನಾನು ಬೇರೆ ಬೇರೆ ಥರದ ಡಿಸೈನ್ಗಳಲ್ಲಿ ತೋರಣಗಳನ್ನು ಹಾಕಿದ್ದೀನಿ. ಅದಲ್ಲದೆ ಮತ್ತು ಬೇರೆ ಬೇರೆ ಡಿಸೈನನ್ನು ಸ್ವೆಟರ್, ಸ್ಕಾರ್ಫು, ಸಾಕ್ಸ್, ಪೋಂಚು ಈ ಥರನೂ ಹಾಕಿದ್ದೀನಿ. ನಿಮ್ಗೆ ಯಾವುದು ಇದರಲ್ಲಿ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. Thank you for watching.